ಕೆಂಪುಕೋಟೆ ಬಳಿ ಕಾರು ಸ್ಫೋಟ ದುರಂತ ಹಿನ್ನೆಲೆ ರಾಜ್ಯದಾದ್ಯಂತ ಗೃಹ ಇಲಾಖೆ ಈಗ ಹೈ ಅಲರ್ಟ್ ಆಗಿದೆ. ಮೈಸೂರಿನಲ್ಲಿ ಅಲರ್ಟ್ ಆಗಿರುವಂಥ ಪೊಲೀಸರು ಎಲ್ಲ ಕಡೆ ಕೂಡ ಈಗ ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ. ಜನನಿಬಿಡ ಪ್ರದೇಶಗಳಲ್ಲಿ ಸೆಕ್ಯೂರಿಟಿ ಚೆಕ್ ಹೆಚ್ಚಾಗಿದೆ. ಇನ್ನು ಕೇಂದ್ರೀಯ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಟೈಟ್ ಸೆಕ್ಯೂರಿಟಿ ಕಂಡು ಬರ್ತಾ ಇದೆ. ರಾಜ್ಯದಾದ್ಯಂತ ಈಗ ಗೃಹ ಇಲಾಖೆ ಸೂಚನೆ ಕೊಟ್ಟಿದೆ, ಎಲ್ಲ ಕಡೆನೂ ಕೂಡ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಿ, ಎಲ್ಲರೂ ಕೂಡ ತಪಾಸಣೆ ಮಾಡಿ, ಅವರ ಬ್ಯಾಗ್ಗಳನ್ನು ಚೆಕ್ ಮಾಡಿ ಅಂತ. ಪ್ರಯಾಣಿಕರು ಅವರ ವಸ್ತುಗಳ ಮೇಲೇನೂ ಕೂಡ ಸಂಪೂರ್ಣ ನಿಗಾ ವಹಿಸಿದ್ದಾರೆ. ಲಗೇಜ್ಗಳನ್ನ ಚೆಕ್ ಮಾಡ್ತಿದ್ದಾರೆ ಪೊಲೀಸರು. ಮೆಟಲ್ ಡಿಟೆಕ್ಟರ್ ಅನ್ನ ಹಿಡಿದು ಎಲ್ಲ ಕಡೆ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಏನಾದರೂ ಸ್ಫೋಟಕ ವಸ್ತುಗಳಿದ್ದಾವಾ, ಬಾಂಬ್ ಇಟ್ಕೊಂಡಿದ್ದಾರಾ, ಇದೆಲ್ಲವೂ ಕೂಡ ಪರಿಶೀಲನೆ ನಡೀತಾ ಇದೆ. ರಾಜ್ಯದಾದ್ಯಂತ ಈಗ ಗೃಹ ಇಲಾಖೆ ಹೈ ಅಲರ್ಟ್ ಆಗಿದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈಗ ಭದ್ರತೆ ಒದಗಿಸಬೇಕು ಅಂತೇಳಿ ಸೂಚನೆ ಕೊಡಲಾಗಿದೆ. ಹೀಗಾಗಿ ಜನನಿಬಿಡ ಪ್ರದೇಶಗಳಲ್ಲೂ ಅಷ್ಟೇ ಸೆಕ್ಯೂರಿಟಿ ಹೆಚ್ಚಾಗಿದೆ. ಇನ್ನು ಕೇಂದ್ರೀಯ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಟೈಟ್ ಸೆಕ್ಯೂರಿಟಿಯನ್ನ ವಹಿಸಿರುವಂಥದ್ದು. ಹೀಗಾಗಿ ಪ್ರಯಾಣಿಕರನ್ನ ಚೆಕ್ ಮಾಡ್ತಿದ್ದಾರೆ, ಜೊತೆಗೆ ಅವರ ಬ್ಯಾಗ್ಗಳನ್ನು ಕೂಡ ಪರಿಶೀಲನೆ ಮಾಡಿನೇ ಬಿಡ್ಲಾಗ್ತಾ ಇದೆ. ಅಂದರೆ ಗಡಿ ಭಾಗ ಅಂತ ಬಂದಾಗ ಬೇರೆ ಬೇರೆ ರಾಜ್ಯದಿಂದ ಕೂಡ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಬೇರೆ ರಾಜ್ಯಕ್ಕೆ ಹೋಗ್ತಾರೆ. ಯಾವ್ಯಾವ ಚಟುವಟಿಕೆಗಳಲ್ಲಿ ಯಾರ್ಯಾರು ತೊಡಕೊಂಡಿದ್ದಾರೆ ಅಂತೇಳಿ ಗೊತ್ತಾಗೋದಿಲ್ಲ. ಹೀಗಾಗಿ ಅವರ ಬ್ಯಾಗ್ಗಳಲ್ಲಿ ಏನಾದರೂ ಸಾಗಿಸ್ತಾರಾ, ಎಲ್ಲಾದರೂ ಏನಾದರೂ ಇಟ್ಟು ಹೋಗಬೇಕು ಅಂತ ಬಂದಿದ್ದಾರಾ, ಅನುಮಾನಾಸ್ಪದವಾಗಿ ಯಾರಾದರೂ ಕಂಡರೂ ಕೂಡ ಅವರನ್ನ ವಶಕ್ಕೆ ಪಡೆಯುವಂಥ ಅಧಿಕಾರ ಕೂಡ ಇದೆ. ಹೀಗಾಗಿ ಎಲ್ಲ ಕಡೆನೂ ತಪಾಸಣೆ ನಡೆಸಲಾಗ್ತಾ ಇದೆ. ಭದ್ರತಾ ಸಿಬ್ಬಂದಿ ಎಲ್ಲ ಕಡೆನೂ ಕೂಡ ಬ್ಯಾಗ್ ಚೆಕ್ಕಿಂಗ್ ಮಾಡಿನೇ ಬಿಡ್ತಾ ಇದ್ದಾರೆ.